ಕರ್ನಾಟಕದ ಜನರೇ, ಕಿಪ್ಪಿ ಕೀರ್ತಿಯವರನ್ನು ನಿಜವಾಗಲೂ ಪ್ರೀತಿಸ್ತಿರೋದು ಯಾರು ಅಂತ ನೀವು ತಿಳಿಸ್ಬೇಕು. ಈ ಕರ್ನಾಟಕ ಜನತೆಗೆ ಬಹಿರಂಗವಾಗಿ ನೀವು ತಿಳಿಸ್ಬೇಕು. ನೋಡಿ, ಇವತ್ತು ಆ ಕಪ್ಪೆ ನ್ಯಾಷನಲ್ ಸ್ಟಾರ್ ಆಗಿದ್ದೀನಿ, ರೀಲ್ ಸ್ಟಾರ್ ಆಗಿದ್ದೀನಿ ಅಂತ ಮೆರಿತಾವನೆ. ಇಷ್ಟಿನ ಆ kippikeerthy ಹೆಸರು ಹೇಳ್ಕೊಂಡು ಬೆಳೆದ್ಬಿಟ್ಟು ಇವತ್ತು ನನ್ನ ಹಾರ್ಟ್ ಬಿಟ್ಟು ಕಿಪ್ಪಿ ಕೀರ್ತಿನೇ ಅವಮ ಅಮ್ಮ ಅನುಮಾನಿಸ್ತಾ ಇದ್ದಾನೆ. ಆ ಗೋಲ್ಡ್ ದಚ್ಚು, ಆಮೇಲೆ ಪ್ರಿನ್ಸು, ಅವರೆಲ್ಲ kippikeerthy ಅವರ ಬೆಸ್ಟ್ ಫ್ರೆಂಡು ನಾನು ಅಂದ್ಕೊಂಡಿರೋದು. ಆದರೆ ಆ ಸುನಿಲ್ ಕಪ್ಪೆ, ಹೊಳೆ ನರಸಿಂಹಪುರದ ಸುನಿಲ್ ಕಪ್ಪೆ ನಮ್ಮ kippikeerthy ಮೇಲೆ ಅನುಮಾನಿಸ್ತಾ ಇದೆ. ಅವನು ಇಷ್ಟಿನಿಂದ ನಾನು ಲವ್ ಮಾಡ್ತೀನಿ, ನಾನು ಮದುವೆ ಆಗ್ತೀನಿ ಅಂತ ಹೇಳಿ ಇವತ್ತು ನಾನು ಬ್ರೇಕಪ್ ಮಾಡ್ಕೊಂಡಿದ್ದೀನಿ, ಅವಳು ಅವನ ಜೊತೆ ಇದ್ದಾಳೆ, ಇವನ ಜೊತೆ ಇದ್ದಾಳೆ ಅಂತ ಹೇಳಿ ಇವತ್ತು ಅವನು ಬೆಳೆದ್ಬಿಟ್ಟು ಇವತ್ತು ನಮ್ಮ ಕಿಪ್ಪಿ ಕೀರ್ತಿನ ತಿರಸ್ಕಾರ ಮಾಡ್ತಾ ಇದ್ದಾನೆ. ನೀವೇ ಹೇಳಿ. ಆದರೆ ನಾನು ಹಂಗಲ್ಲ, ಈ ತುಮಕೂರಿನ ಹುಡುಗ ಹಂಗಲ್ಲ. kippikeerthy ಏ ಎಷ್ಟು ಪವಿತ್ರಳು ಅಂತ ನನಗೆ ಗೊತ್ತು. ನಾನು ಹಂಗಲ್ಲ, ಈ ತುಮಕೂರಿನ ಹುಡುಗ, ಈ ಮುತ್ತು ಹನುಮಕ್ಕ ನಾನು ಮದುವೆ ಆಗೇ ಆಗ್ತೀನಿ. ನನ್ನ ಹಾರ್ಟ್ ಅವಳು kippikeerthy. ಅವಳು ಯಾರ ಜೊತೆ ಇದ್ರೂ ಅವಳು ನಿರ್ಮಲ, ಸ್ವಚ್ಛತೆ ಅಂತ ನನಗೆ ಗೊತ್ತು. ಅವಳನ್ನ ಈ ತುಮಕೂರು ಹುಡುಗ ಯಾವತ್ತೂ ಅನುಮಾನ ಪಡಲ್ಲ. ಯಾಕಂದ್ರೆ ದಚ್ಚು ಗೋಲ್ಡು ಮತ್ತು ಪ್ರಿನ್ಸ್ ಕೃಷ್ಣ ಅವರು ಎಷ್ಟು ಫ್ರೆಂಡು ಅಂತ ನನಗೆ ಗೊತ್ತು. ಅದು ಗೊತ್ತಾ? ಆ ಫ್ರೆಂಡ್ಶಿಪ್ಗೆ ಒಂದು ಬೆಲೆ ಇದೆ, ಒಂದು ಈ ಸಮಾಜದಲ್ಲಿ ಒಂದು ಗೌರವ ಇದೆ. ಅದನ್ನು ಬಿಟ್ಟು ಈ ಸುನಿಲ್ ಕಪ್ಪೆ ಇಷ್ಟಿನ ನಮ್ಮ kippikeerthy ಹೆಸರು ಹೇಳ್ಕೊಂಡು ಬೆಳೆದ್ಬಿಟ್ಟು ಇವತ್ತು ನಮ್ಮ ಕಿಪ್ಪಿ ಕೀರ್ತಿನೇ ಅನುಮಾನಿಸ್ತಾ ಇದ್ದಾನೆ ಅಂದರೆ ಎಷ್ಟರ ಮಟ್ಟಿಗೆ ಇವನಿಗೆ ದಿಮಾಗ್ ಬಂದಿದೆ kippikeerthy, ಅರ್ಥ ಮಾಡ್ಕ. ಅದಕ್ಕೆ ಆ ಹೊಳೆ ನರಸೀಪುರದ ಕಪ್ಪೆನ ಮರ್ತ್ಬಿಡು. ಈ ಮುತ್ತು ಹನುಮಕ್ಕ, ಈ ಕಲ್ಪತರು ನಾಡಿನ ಈ ತುಮಕೂರಿನ ಹುಡುಗ, ಈ ಮುತ್ತು ಹನುಮಕ್ಕನ್ನ ಇಷ್ಟಪಡು, ನಿನ್ನನ್ನು ಯಾವತ್ತೂ ಕೈ ಬಿಡಲ್ಲ ನಾನು. kippikeerthy, ನೀನೊಬ್ಳು ಮನಸ್ಸು ಮಾಡು, ನಾಳೆನೇ ತಾಳಿ ಕಟ್ಟಿ ನಮ್ಮ ನನ್ನ ಮನೆಗೆ ತುಂಬಿಸ್ಕೊಂತೀನಿ kippikeerthy. ನಾವಿಬ್ಬರು ಅನ್ಯೋನ್ಯತವಾಗಿ ಬಾಳೋಣ. ಈ ಜಗತ್ತಿನಲ್ಲಿ ಎಂಟು ಅದ್ಭುತಗಳಿವೆ, ಒಂಬತ್ತನೇ ಅದ್ಭುತನೇ ನಾನು ನೀನು ಮದುವೆ ಆಗೋದು kippikeerthy. ಅರ್ಥ ಮಾಡ್ಕ. I love you kippikeerthy, I love you, I love you to too kippikeerthy. ನನ್ನನ್ನು ಅರ್ಥ ಮಾಡ್ಕ kippikeerthy. ನಾನು ಮದುವೆ ಆಗೋದಾದ್ರೆ ನಿನ್ನನ್ನೇ ಆಗೋದು. I love you Kippi.